ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಪೂಜಾ ರಾಜೇಶ್ ಪಾಟೀಲ್, ವಯಸ್ಸು 25 ವರ್ಷ, ಜನ್ಮ ದಿನಾಂಕ 12-6-2000, ಎತ್ತರ 5 ಅಡಿ 3 ಇಂಚು, ತೂಕ 52 ಕೆಜಿ, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸಸ್ಥಳ ಕರ್ನಾಟಕ ದಾವಣಗೆರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಮೂಲತಃ ದಾವಣಗೆರೆಯವರಾಗಿದ್ದಾರೆ ಮತ್ತು ಇವರು ಇರೋದು ಕೂಡ ದಾವಣಗೆರೆಯಲ್ಲಿ ಅಂಥೇಳಿ ತಿಳಿಸಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ BCom, ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮಾಸಿಕ ಆದಾಯ 25,000 ಅಂತೇಳಿದರೆ, ಇವರಿಗೆ ತಿಂಗಳಿಗೆ 25,000 ರೂಪಾಯಿ ಸಂಬಳ ಕೂಡ ಇದೆ ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಒಳ್ಳೆ ಪ್ರೊಫೈಲ್ ಆಗಿದೆ. ನಿಮ್ಮ ಹತ್ರ ಯಾವುದೇ ಚಾರ್ಜಸ್ಸನ್ನು ನಾವು ತಗೊಳ್ಳೋದಿಲ್ಲ, ಯಾಕಂದರೆ ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಯಾವುದೇ ಚಾರ್ಜಸ್ ನಮಗೆ ಕೇಳುವುದಿಲ್ಲ. ಕುಟುಂಬ ಮಾಹಿತಿ: ತಂದೆ ರಾಜೇಶ್ ಪಾಟೀಲ್ ಕೃಷಿಕ, ಖಾಸಗಿ ಕೆಲಸ ಅಂತೇಳಿ ಕೊಟ್ಟಿದ್ದಾರೆ. ತಾಯಿ ಸುಶೀಲಾ ಪಾಟೀಲ್ ಗೃಹಿಣಿ. ಸಹೋದರರು ಒಬ್ಬ ಸಹೋದರ ವಿದ್ಯಾಭ್ಯಾಸದಲ್ಲಿ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಸಹೋದರ ಮಾತ್ರ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ಇನ್ನೂ ಓದ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಮನೆ ಕೂಡ ಇದೆ. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಯಾರಾದರೂ ನಿಮಗೆ ಅಮೌಂಟನ್ನು ಕೇಳಿದರೆ ಯಾರೂ ಹಾಕಕ್ಕೆ ಹೋಗಬೇಡಿ, ಯಾರೂ ನಂಬರನ್ನು ಶೇರ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ಮಕರ, ನಕ್ಷತ್ರ ಶ್ರವಣ, ಗೋತ್ರ ಕ್ಯಾಶ್ಯಪ. ನೋಡಿ ಸ್ನೇಹಿತರೆ, ಹುಡುಗಿ ಈ ಥರ ಇದ್ದಾರೆ. ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ಬಯಸುವ ವರನ ವಿವರಗಳು: ವಯಸ್ಸು 26ರಿಂದ 32 ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಇಂಜಿನಿಯರಿಂಗ್, ಸರ್ಕಾರಿ ಪದವಿ ಅಂತ ಹೇಳಿದ್ದಾರೆ. ಉದ್ಯೋಗ ಸರ್ಕಾರಿ ಖಾಸಗಿ ವ್ಯವಹಾರ ಆದರೂ ಪರವಾಗಿಲ್ಲ, ಸ್ವಂತ ವ್ಯಾಪಾರ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸ್ಥಳ ಕರ್ನಾಟಕದ ಯಾವುದೇ ಜಿಲ್ಲೆ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅವರ ಸುತ್ತಮುತ್ತಲು ದಾವಣಗೆರೆ ಆದರೂ ಪರವಾಗಿಲ್ಲ, ಬೇರೆ ಯಾವುದೇ ಜಿಲ್ಲೆ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ದಾವಣಗೆರೆ, ಮೊಬೈಲ್ ಸಂಖ್ಯೆ ನಾವು ನಿಮಗೆ ಕಮೆಂಟ್ ಮುಖಾಂತರ ನಾವು ಕೊಡ್ತೀವಿ, ತಿಳಿಸ್ತೀವಿ. ನಿಮ್ಮ ಅನಿಸಿಕೆ ತಿಳಿಸಿದಾಗ ಮಾತ್ರ. ಸಂಪರ್ಕ ವ್ಯಕ್ತಿ ತಂದೆ, ತಾಯಿ, ಸಂಬಂಧಿ ಇವರು ಯಾರಿಗಾದರೂ ಸಂಪರ್ಕವನ್ನು ನೀವು ಮಾಡ್ಬೋದು ಅಂಥೇಳಿ ನಾವು ತಿಳಿಸ್ತೀವಿ ಸ್ನೇಹಿತರೆ. ಈ ಪ್ರೊಫೈಲಿಂದ ನಿಮಗೆ ಯಾರಾದರೂ ಅಮೌಂಟನ್ನು ಕೇಳಿದರೆ ಯಾರೂ ಕೊಡೋಕೆ ಹೋಗಬೇಡಿ, ಯಾಕಂದರೆ ನಮ್ಮ ಫ್ರೀ ಆಫ್ ಕಾಸ್ಟ್ ಇರುತ್ತಿದ್ದು. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ. ಲೈಕ್, ಶೇರ್, ಕಮೆಂಟ್ ಮುಖಾಂತರ ಸಬ್ಸ್ಕ್ರೈಬ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಸ್ನೇಹಿತರೆ.